<laughs> ಹೆಂಗೈತಿ ನಂದು ಐಡಿಯಾ? ಚಲೋ ಕೆಲಸ ಮಾಡಿದ್ನಿಲ್ಲ ಇವತ್ತು? ಯಾಕ ಶಾಂತ ಬಡದಿ ಅಕ್ಕ ಶಾಂತ? ನಾ ಏನ್ ತಪ್ಪು ಮಾಡಿದ್ನ? ನೀ 500 ರೂಪಾಯಿ ಕೊಟ್ಟಿದ್ದಿ, ಅದ 500 ರೂಪಾಯಿಗೆ 500 ರೂಪಾಯಿ ಹೆಚ್ಚಿಗೆ ಮಾಡ್ಕೊಂಡು 1000 ರೂಪಾಯಿ ಮಾಡ್ಕೊಂಡ್ ಬಂದಿನಲ್ಲ, ನಾ 1000 ರೂಪಾಯಿ ತಗೊಂಡ್ ಬಂದಿನಲ್ಲ, ಖುಷಿಯಾಗಿ ನಿನ್ನ ಮುಂದೆ ಹೇಳ್ಬೇಕಂತೇಳಿ ನೀ ಯಾಕೆ ಬಡ್ದೆ ನನ್ನ?
ಚಲೋ ಮಾಡ್ಯಾಳ ಆಕಿ. ಆಕಿ ಹುಡುಕ್ಯಾಡಕತ್ತಿದ್ಲೇನೋ ನಿನ್ನಂತ ಯಾವ್ದಾರ shantakka, ಏನ್ ಹಿಂಗ್ ನಿಂತಿಯಲ್ಲ? ಯಾರು ಹಾದಿ ಕಾಯಕತ್ತಿ? ಯಾರು ಬೀಗರ್ ಬರಾರ್ದಾರೇನ? ಏನ್ ಮಾಡ್ತೀವ, ನಿಂತೇನ್ ಬಿಡು. ಒಂದ್ ಬೆಳಿಗ್ಗೆ ಹೋಗ್ಯಾರ ಇವ್ರ, ಇನ್ನ ಬಂದಿಲ್ಲ ನೋಡ ಪಾರಕ್ಕ. ಅಡಿಗೆ ಮಾಡಾಕರ ಹೊತ್ತಾಗೈತಿ, ಇನ್ ಅಡಿಗೆ ಯಾವಾಗ ಮಾಡೋದು ಹೇಳ. ತಿಳಿತ್ ಬಿಡು, ಗೌಡ್ರ ಹಾದಿ ಕಾಯಕತ್ತಿ ಅನ್ನಂಗಾತ. ಯಾಕೆ shantakka, ಎಲ್ಲಿ ಹೋಗ್ಯಾರ ಗೌಡ್ರ? ಯವ್ವ, ರೊಟ್ಟಿ ತಿನ್ನುವ ಆಸೆ ಆಗಿ ಬಿಸಿವ ರೊಟ್ಟಿ ಮಾಡಿದ್ನ್ಯಾ. ಕಾಯಿಪಲ್ಲೆ ಏನಂದ್ರೆ ಏನೂ ಇಲ್ಲ ಮನ್ಯಾಗ, ಓಟು ಖಾಲಿ ಆಗ್ಬಿಟ್ಟೈತಿ. ಹಿಂಗಾಗಿ ಏನಾರ ಅಟ್ ಕಾಯಿಪಲ್ಲೆ ತಗೊಂಬಾ ಅಂತೇಳಿ ಒಂದ್ 500 ರೂಪಾಯಿ ಕೊಟ್ಟ ಕಳ್ಸಿದ್ನಿ ನಮ್ಮ ಅವನ. ಏನ್ ಹೋಗಿ ಮೂರ್ನಾಲ್ಕು ತಾಸನ ಆಗಿರ್ಬೇಕು ಬಿಡ, ಇನ್ನ ಬರು ಹಾದಿ ಹಾದಿ ಕಾದ ಕಾಯ್ತೇನು, ಬಂದ ಬರವಲ್ಲ. ಯಾವಾಂದಾತ ಹಾದಿ ಕಾಯಕತ್ತೇನ, ಅವ್ರ ರೊಟ್ಟೆನು ಆರಿ ಹಂಗಾರ ಅದುವ. I shantakka, ಅದಕ್ಕೆ ಯಾಕೆ ಇಟ್ಟು ಬೇಕು ಅಂತ ನಿಂತಿ ಬಿಡ, ಬರ್ತಾರ ಗೌಡ, ಎಲ್ಲಿ ಹೊಕ್ಕಾರ ಬಿಡು. ನೀನಾರ ಆಟ ಇದನ್ನ ಹಸಿ ಖಾರ ಅರ್ದಿಟ್ಟೇನ, ತಂದ್ ಕೊಡ್ಲೇನ್ ಬಿಸಿ ರೊಟ್ಟೆ ಹಸಿ ಅಂತತಿ? ಯವ್ವ, ನಾನು ಕೆಂಪು ಚಟ್ನಿ ಮಾಡಿಟ್ಟೇನ, ನನಗೂ ಗೊತ್ತೈತಿ ಬಿಸಿ ರೊಟ್ಟೆ ಹಂಚ್ಕೊಂಡ್ ತಿನ್ನೋದು. ಆದ್ರೆ ನಾನು ಚಿಂತೆ ಏನನ್ನೋದು ನಿನಗೆ ತಿಳಿವಲ್ದಲ್ಲ. 500 ರೂಪಾಯಿ ಕೊಟ್ಟ ಕಾಯಿಪಲ್ಲೆ ತಗೊಂಬರ್ರಿ ಅಂತೇಳಿ ಇವ್ರನ್ನ ಕೊಟ್ಟು ಕಳ್ಸಿದ್ ನಾನು. ನನಗ ಏನ ಹೊಟ್ಟೆ ಬ್ಯಾನ್ ಹತ್ತೈತಂದ್ರ, ಇವರು ಸಂತಿಗೆ ಹೋದ್ರು ಏನ ಬಾರಿಗೆ ಹೋದ್ರು, ಇನ್ನಮ್ಮನ ಬರವಾರಲ್ಲ, ನನಗ ಅದು ಚಿಂತೆ ಹತ್ತೈತಿ. ಹೋಗ್ಲಿ ಬಿಡ shantakka, ಎಡ್ ಚಿಂತೆ ಮಾಡಾಕತ್ತಿ, ಏನ್ ಸುದ್ದಿ? ಗೌಡ್ರ ಕೈಯ ರೊಕ್ಕ ಕೊಟ್ರ ಅದೆಲ್ಲರ ಹೊಕ್ಕತೇನ? ತರ್ತಾರ ಬಿಡ, ಕಾಯಿಪಲ್ಲೆಕಂತ ಕಳ್ಸಿ ಅಂದಿಂದ ತರ್ತಾರ ಬಿಡ, ಆಟ ಹಂಚಿಕಿರಂಗಿಲ್ಲ ಅವ್ರಿಗೆ ಶಾಂತಕ್ಕಂದ. ತರ್ತಾರ ಬಿಡು. ಯವ್ವ ಪಾರಕ್ಕ, ನಿನಗ್ ಗೊತ್ತಿಲ್ಲ ನಾ ಗೌಡ್ರ ಎಂತವದಾನ ಅನ್ನೋದು? ಅದೇನೋ ಅಂತಾರಲ್ಲ, ಮಂಗ್ಯನ್ ಕೈಯಾಗ ಮಾಣಿಕ್ಯ ಕೊಟ್ರ ಮೂಸ್ ನೋಡಿ ಮುಕಳ್ಯಾಗ ಇಟ್ಕೊಂಡಿತ್ತತ್. <laughs> shantakka ನೋಡು. ಅಯ್ಯ, ಏನ್ ಆಗ್ತಿ ಬಿಡು, ಕರೇನ ಐತಿ, ಹೌದಿಲ್ಲ ಮತ್ತ? ಈ ನಾವು ಯಾವಾಗ ನನ್ನ ಕೈಯಾಗ ಬಂದ್ ಮುಟ್ಟಿದಾಗ ನಾ ಕರೆ ನೋಡು. ಹಿಂಗಿತ್ತಾರ ನೀನ ಹೋಗ್ಬಿಡ್ಬೇಕು shantakka. ಹೋಗಿದ್ ಬಿಡ, ಮತ್ ನಾ ಸೀರೆ ಉಟ್ಕೋ, ತಯಾರಾಗು, ಅಲ್ಲಿ ಮಟ ಹೋಗು, ಮೊದಲ ನಡ ಒಂದ್ ಹಿಡ್ದೈತಿ, ಇದು ಮಾಡ ಮುಗ್ಲ ಆಗೋ ಸಂಬಂಧ ನನಗೆ ಎದ್ದು ಹೋಗೋಣ ಆಗ್ಲಿಲ್ಲ ನೋಡು. ಅದಕ್ಕಂತೇಳಿ ನಾನು ಇವನ್ ಕೈಯಾಗ ಕೊಟ್ನಿ, ಅದು ಹೋಗಿ ಹಿಂಗ ಆಯ್ ಕೂತ್. ಇನ್ನ ಯಾವಾಗ ಬರ್ತಾನೋ ಏನೋ, ಅದಕ್ಕೆ ಅದ ಕೈಯಾಕತ್ತೀನಿ. ಅಲ್ಲಿ ನೋಡು, ನಮ್ ಗೌಡ್ರ ನೆನದಾರ ಮನದಾಗ ಅಂತ 100 ವರ್ಷ ವಯಸ್ಸು ಬಂದ ಬಿಟ್ಟು ನೋಡಿ, ಹಿಂತಿರಿ ನೋಡಟ್ಟ ಅಲ್ಲಿ.
ಬಂದೇನ? ಆ ಏನ್ ಹಿಂಗ್ ಬಂದೆಲ್ಲ ಕೈ ಅಳ್ಯಾಡ್ಸ್ಕೋತ? ಏನು ಕಾಯಿಪಲ್ಲೆ ತರ್ತೇನಂತ ಹೋಗಿದ್ಯೋ ಏನು ಬಾರಿ ಹೋಗಿದ್ಯೋ? ಎಲ್ಲೈತಿ ನಿನ್ ಕಾಯಿಪಲ್ಲೆ? ಚೀಲ ಎಲ್ಲೈತಿ? ರೊಕ್ಕ ಎಲ್ಲಿದಾವ?
ಹೋಗೋ ಅವನವನ. ಶಾಂತ ಶಾಂತ, ಅದೇನಾತಂದ್ರ,
ಹಾ, ಏನಾರ ಒಂದ್ ಆಗಿರಾಕ ಬೇಕಲ್ಲ. ನೀ ಹೋಗಿ ಅಂದಿಂದ ಮಾರ್ಕೆಟ್ನಾಗ ಏನಾರ ಒಂದ್ ಆಗೇ ಇರ್ತೈತೆ ಅದು. ಆ ಏನಾತನ್ನೋದ ಮೊದ್ಲು ಹೇಳ್ರಿ, ಆಮೇಲೆ ನಾಗ್ರಿ. 500 ರೂಪಾಯಿ ಕೊಟ್ಟು ಕಳ್ಸೇನ, ವಿಚಾರ ಗೊತ್ತಾಗೋ ಮಟ್ಟ ನಾ ಸುಮ್ಮನೆ ಇರಂಗಿಲ್ಲ.
ಏ ನಿಮ್ಮ ಅವನ ಒಂದ್ ಈ ತಡಿ, ಹಿಂಗ್ ಕವಾ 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 ಹುಚ್ಚನಾಯಿ ಕಡ್ದಂಗ್ ಮಾಡಿದಂದ್ರ ನನಗ ನಿನ್ನ ಮುಂದೆ ಮಾತಾಡಕ್ ಧೈರ್ಯನ ಬರಂಗಿಲ್ಲ ನೋಡು.
ಹಾ, ಇನ್ನ ಸರಿಯಾಗಿ ವಿಚಾರ ಗೊತ್ತಾಗಿಲ್ಲ ಅಂದ್ರೆ ಹುಚ್ಚನಾಯಿಗತ್ಲೆ ಒದರಾಕತ್ತೀನಿ ನಾನು. ಇನ್ ಎಲ್ಲರ ನೀವು ಮಾರ್ಕೆಟ್ನಾಗ ಅದಾತು ಇದಾತು, ರೊಕ್ಕ ಕಳೆದು ಅಲ್ಲಿ ಹೋದು ಇಲ್ಲಿ ಹೋದು ಅಂತೇಳಿ ಏನಾರ ನೆಪ ಹೇಳಿದ್ರಿ ಹುಚ್ಚನಾಯಿ ಕಡ್ದಂಗ್ ಕಡ್ದ ಬಿಡ್ತೇನೆ ನೋಡ್ ಮತ್.
ಶಾಂತ, ನೀ ಇಲ್ಲಿ 500 ರೂಪಾಯಿ ರೊಕ್ಕ ಕೊಟ್ಟೆ, ಸೀದಾ ಅದನ್ನ ತಗೊಂಡ್ ಕಿಶಾ ಹಾಕೊಂಡೆ. ಇಲ್ಲಿಂದ ಸೀದಾ ನಾನು ಮಾರ್ಕೆಟ್ಗೆ ಹೋದ್ನೆ. ಅಲ್ಲಿ ಒಬ್ಬ ಟಮಾಟಿ ಮಾರ್ಕೊಂತ ಕೂತಿದ್ದ.
ಅಲ್ಲ, ನೀ ಹೋಗಿದ್ದ ಕಾಯಿಪಲ್ಲೆ ಮಾರ್ಕೆಟ್ಗ, ಮತ್ತ ಅಲ್ಲಿ ಟಮಾಟಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಕಾಯಿಪಲ್ಲೆ ಮಾರ್ಕೊಂತ ಕೊಂಡ್ರು ಬಿಟ್ಟ ಏನ ಶರೆ ಬಾಟ್ಲಿ ಇಟ್ಕೊಂಡ್ ಕುಂದಿರ್ತಾರೇನ?
ಅಲ್ಲ, ಹಿಂಗ್ಯಾಕ್ ಮಾಡಾಕತ್ತಿ? ತಡಿ, ಅಟ ಹೇಳುತನಾರ ಸಮಾಧಾನ ತಗೋ, ನಾ ಹೇಳುದರ ಕೇಳುವಂಟ.
ಹೇಳ್ರಿ ನೀವು ಪಟ್ನ, ನನಗ ತಡ್ಯಾಕ ಆಗವಲ್ದಿಲ್ಲ. 500 ರೂಪಾಯಿ ಕೊಟ್ಟು ನಾ ಕಳ್ಸಿನಲ್ಲಿ 500 ರೂಪಾಯಿ ವಿಚಾರ ಹೇಳ್ರಿ ನೀವು. ಅವ್ನು ಉಳ್ಳಾಗಡ್ಡಿ ತಗೊಂಡ್ ಕೂತಿದ್ದ, ಟಮಾಟಿ ತಗೊಂಡ್ ಕೂತಿದ್ದ, ಮೆಣಸಿನ್ಕಾಯಿ ತಗೊಂಡ್ ಕೂತಿದ್ದ, ಇಂಥ ಒಣ ಸಾಬ್ರಿ ಹೇಳಾಕ್ ಹೋಗ್ಬ್ಯಾಡ್ರಿ ಇಲ್ಲಿ.
ನಾ ಹೇಳ್ತೇನೆ ಕೇಳ, ನಾ ಎಲ್ಲಿಗೆ ಬಿಟ್ಟಿದ್ನಿ ಮರ್ತ್ ಹೋದ್ನಿ ನೋಡ. ನೀನು 500 ರೂಪಾಯಿ ನೋಟ ನನಗೆ ಕೊಟ್ಟಿ, ನಾನು ಅದನ್ನ ಸೀದಾ ಕಿಶಾಗ ಹಾಕೊಂಡ ಮಾರ್ಕೆಟ್ ಹಾದಿ ಹಿಡಿದ್ನಿ. ಆಮೇಲೆ ಅಲ್ಲಿ ಹೋಗೋಟಾಗೆ ಒಬ್ಬ ಟಮಾಟಿ ಮಾರ್ಕೊಂತ ಕೂತಿದ್ದ. ಅವನ ಬಾಜುಕ ಒಂದು ಹುಡುಗಿ ಕೂತಿದ್ಲ. ಎಷ್ಟ್ ಚಂದ ಇದ್ಲಂದಿನಿ, ಸಿಲ್ಕ್ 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 ಸ್ಮಿತಾ ಆಗಿದ್ಲ, ಅಟ್ಟ ಚಂದ ಇದ್ಲಕಿ. ಆಕಿ ಟಮಾಟಿ ಮಾರ್ಕೊಂತ ಕೂತಿದ್ಲಲ್ಲಿ.
ಅಂದ್ರ ನೀವ್ ಅಕ್ಕಿನ್ ನೋಡ್ಕೊಂತ ನಾಯಿಗತ್ಲೆ ಜ್ವಾಲ ಸೊರ್ಸ್ಕೊಂತ ನಿಂತ ಬಿಟ್ರಿ, ಹೇ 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 ಅಂತೇಳಿ. ಅದೇ ಲಕ್ಷಣಾಗನ ನಾ ಕೊಟ್ಟಿದ್ದ 500 ರೂಪಾಯಿ ಕಳ್ಕೊಂಡ್ ಬಂದ್ರಿ. ಇಷ್ಟ ಇಲ್ಲ ಕತಿ?
ಒಂಟ ತಡಿಯ, ಪೂರ ಕತಿ ಮುಗ್ಸುತನ. ಹಿಂಗ್ಯಾಕ್ ನಾಯಿಗತ್ಲೆ ಬೌ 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 ಬೊಗಳಾಕತ್ತಿ?
ರೀ, ಆ ಜೀ ಕನ್ನಡದಾಗ ಬರೋ ಧಾರಾವಾಹಿಗಳು ನಾನು ತಾಳ್ಮೆಯಿಂದ ಕುಂತು ಕೇಳ್ತೇನ, ನೋಡ್ತೇನ. ಆದ್ರೆ ನಿಮಗ್ ಕೊಟ್ಟಿದ್ದ ಈ 500 ರೂಪಾಯಿದ ಕತಿ ನನಗ ಕೇಳಾಕ ಆಗವಲ್ದು.
ನೀವೀಗ ಪಾಟ್ನ ಹೇಳಿ ಮುಗಿಸ್ತೀರೋ ಏನಿಲ್ಲೋ?
<laughs> ಶಾಂತಕನ್ ಕಾಮಿಡಿನ ಕಾಮಿಡಿ. ಇಲ್ಲಿಂದ ಮಾರ್ಕೆಟ್ಗೆ ಹೋದ್ನೆ. ಆಮೇಲೆ ಅಲ್ಲಿ ಒಬ್ಬ ಉಳ್ಳಾಗಡ್ಡಿ ಮಾರಾಕತ್ತಿದ್ದ. ಉಳ್ಳಾಗಡ್ಡಿ ಮಾರೋನ್ ಬಾಜುಕ ಟಮಾಟಿ ಮಾರ್ಕೊಂತ ಆಕಿ ಸಿಲ್ಕ್ ಸ್ಮಿತಾ ಕೂತಿದ್ಲ. ಅವು ಟಮಾಟಿ ಹಣ್ಣು ನೋಡ್ಬೇಕು ಶಾಂತಾನಿ, ಆಕಿ ಸಿಲ್ಕ್ ಇದಾಳ, ಆಕಿ ನಂಗನ ಗುಂಡು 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 ಕೆಂಪು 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 ಟಮಾಟಿ ಇದ್ವು. ನೀನರ ನನಗ ಟಮಾಟಿ ತಗೊಂಬಾ ಅಂತೇಳಿ ಹೇಳಿದ್ದಿಲ್ಲ. ಆದ್ರ ಅವು ಟಮಾಟಿ ನೋಡಿ ನನಗ ಒಟ್ಟು ಬಿಟ್ಟು ಬರಾಕ್ ಮುಂದೆ ಹೋಗಾಕ ನನಗೆ ಮನಸ್ಸ ಆಗ್ವಲ್ದು ಶಾಂತ. ಒಟ್ಟು ಟಮಾಟಿ ತಗೊಂಡ್ ಹೋಗಬೇಕಂತೇಳಿ ನಾನು ಅನ್ಕೊಂಡೆ. ಆಮೇಲೆ
ಏನ್ ಮಾಡಿದ್ರಿ? ಟಮಾಟಿ ತಗೊಂಡ ಬಿಟ್ರೇನ? 10 ರೂಪಾಯಿ ಟಮಾಟಿ 50 ರೂಪಾಯಿ ಕೊಟ್ಟು ಬಂದ್ರೇನ?
ತಡ್ಕೋರ ಅಟ್ಟ ಹೇಳ್ತೇನು. ಮುಂದೆ ಹೋಗ್ಬೇಕಂದ್ರೆ ಹೆಜ್ಜಿನ ಕೇಳುವಲು ನನ್ನೂ ಅಂತರು. ಟಮಾಟಿ ತಗೊಂಡನ ಹೋಗ್ಬೇಕಂತೇಳಿ ಅನ್ಕೊಂಡ ಟಮಾಟಿ ಹೆಂಗ್ ಕೆಜಿ ಅಂತೇಳಿ ಕೇಳಿದ್ನ್ಯಾ. ಆಕಿ ಅಂದ್ಲು 50 ರೂಪಾಯಿಗೆ 1 ಕಿಲೋ ಅಂತೇಳಿ ಅಂದ್ಲು. 50 ರೂಪಾಯಿಗೆ 1 ಕಿಲೋ ಅಂದ್ರೆ 2 ಕಿಲೋ ತಗೋಬೇಕಂತೇಳಿ ಅನ್ಕೊಂಡ 2 ಕಿಲೋ ಟಮಾಟಿ ತಗೊಂಡಿ. ತಗೊಂಡ 2 ಕಿಲೋ ಟಮಾಟಿಗೆ ಎಷ್ಟು ಆತು? 500 ರೂಪಾಯಿ ಒಳಗ 100 ರೂಪಾಯಿ ಆಯ್ತಿಲ್ಲೋ. ನಾನು ಆಕಿಗೆ 500 ರೂಪಾಯಿ ನೋಟ್ ಕೊಟ್ನಿ. ಆಮೇಲೆ ಅದ್ರೊಳಗ 100 ರೂಪಾಯಿ ಆಕಿ ಹಿಡ್ಕೊಂಡ ನನಗೆ ಎಟ್ ಕೊಡ್ಬೇಕು ಹೊಳ್ಳಿ? 400 ರೂಪಾಯಿ ಕೊಡ್ಬೇಕಿಲ್ಲೋ ಶಾಂತ? ಹೌದಿಲ್ಲೋ? ನನ್ನ ಲೆಕ್ಕಾಚಾರ ಕರೆಕ್ಟ್ ಐತಿಲ್ಲೋ ಮತ್ತೆ?
ಹ್ಞೂ, ಕರೆಕ್ಟ್ ಐತಿ, ಹೇಳ್ರಿ ಮುಂದಕ್ಕೆ. ಇನ್ನ ಎಟ್ ಅದು ಮೆಗಾ ಸೀರಿಯಲ್ ಗತ್ಲೆ ಎಳ್ದ ಎಳ್ಯಾಕತ್ತೀರಿ, ಎಳ್ದ ಎಳ್ಯಾಕತ್ತೀರಿ. ಏನಾತ ಅನ್ನೋದು ಒಂದು ಪೆಟ್ಟಿಗೆ ಹೇಳಿ ಮುಗಿಸ್ರಿ ಅತ್ತಾಗ. ನನಗೆ ತಾಳ್ಮೆನ ಬರವಲ್ದು.
ಏ ಮಾನಿಗಡಿ, ಹೇಳಾಕತ್ತೀನಿ ತಡ್ಕೋ. Cool down, cool down. ನಾನು 2 ಕಿಲೋ ಟಮಾಟಿ ತಗೊಂಡಿ, 100 ರೂಪಾಯಿ ಆತದ 2 ಕಿಲೋ ಟಮಾಟಿದ. ಆಮೇಲೆ ಆಕಿ 500 ರೂಪಾಯಿ ನೋಟ್ ಕೊಟ್ನಿ. ಅಕ್ಕಿ ಎಟ್ಟು ಕೊಡ್ಬೇಕಂದಿ ಶಾಂತ? ಅಕ್ಕಿ ನನಗೆ ವಾಪಸ್ 400 ಬದಲ 1000 ರೂಪಾಯಿ ಕೊಟ್ಲ. ಏನು ಹೇಳಿ ನಿನಗ? ಅದೇನೋ ಅಂತಾರಲ್ಲ, ಏನೋ ಅಂತಾರಲ್ಲ ಅದ ಶಾಂತ, ಚಂದ ಇದ್ದು ಹುಡುಗಿಯಾರ್ದ ಬುದ್ಧಿನ ಇರಂಗಿಲ್ಲತ್ತ, ಹೌದಿಲ್ಲ? ಕರೇನ ನೋಡ. ಆಕಿ ಯಾವಾಗ 1000 ರೂಪಾಯಿ ಕೊಟ್ಲಲ್ಲ, ನಾ ಮುಂದಕ್ಕೆ ಹೋಗಲಿಲ್ಲ, ಆ ಟಮಾಟಿನೂ ತಗೋಲಿಲ್ಲ. ಅದ ಖುಷಿ ಒಳಗ 1000 ರೂಪಾಯಿ ತಗೊಂಡವನ ಕಿಶಾಗ ಹಾಕೊಂಡವನ ಓಡಿ ಬಂದು ನಿನಗೆ ಹೇಳ್ಬೇಕಂತೇಳಿ ಅಲ್ಲಿ ಓಡ್ದವ್ ಇಲ್ಲಿ ಬಂದು ನಿಂತೀನಿ ನೋಡ ಶಾಂತ. <laughs> ಹೆಂಗೈತಿ ನಂದು ಐಡಿಯಾ? ಚಲೋ ಕೆಲಸ ಮಾಡಿದ್ನಿಲ್ಲ ಇವತ್ತು? ಯಾಕ ಶಾಂತ ಬಡದ? ಯಾಕ ಶಾಂತ? ನಾ ಏನ್ ತಪ್ಪು ಮಾಡಿದ್ನ? ನೀ 500 ರೂಪಾಯಿ ಕೊಟ್ಟಿದ್ದಿ, ಅದ 500 ರೂಪಾಯಿಗೆ 500 ರೂಪಾಯಿ ಹೆಚ್ಚಿಗೆ ಮಾಡ್ಕೊಂಡು 1000 ರೂಪಾಯಿ ಮಾಡ್ಕೊಂಡ್ ಬಂದಿನಲ್ಲ. ನಾ 1000 ರೂಪಾಯಿ ತಗೊಂಡ್ ಬಂದಿನಲ್ಲ, ಖುಷಿಯಾಗಿ ನಿನ್ನ ಮುಂದೆ ಹೇಳ್ಬೇಕಂತೇಳಿ ನೀ ಯಾಕೆ ಬಡ್ದೆ ನನ್ನ?
ಚಲೋ ಮಾಡ್ಯಾಳ ಆಕಿ. ಆಕಿ ಹುಡುಕ್ಯಾಡಕತ್ತಿದ್ಲೇನೋ ನಿನ್ನಂತ ಯಾವ್ದಾರ ಬಕ್ರಾ ಸಿಗತೈತೇನೋ ಅಂತೇಳಿ. ಚಲೋ ಮಾಡಿ, ನೀ ಹೋಗಿ ಒಳಗೆ ಸಿಕ್ಕಿ ಹೇಳಾಕಿನ ಕೈಯಾಗ. ಬರೋಬ್ಬರಿ ಆಕಿನ ಕೈಯಾಗ ಸಿಕ್ಕಿ ನೀನು ಮುಂಜಾನೆ ಮುಂಜಾನೆ ಬಕ್ರ ಬರೋಬ್ಬರಿ ಟೊಪಿಗೆ ಹಾಕಿ ಹೋಗ್ಯಾಳ ಆಕಿ ನಿನಗ.
ಯಾಕ ಶಾಂತ ಹಂಗ್ಯಾಕ ಅನ್ನಕತ್ತೀಯ ಶಾಂತ? ನಾ ಏನ್ ತಪ್ಪು ಮಾಡಿದ್ನೆ ಶಾಂತ? ನೀ ಹಂಗ ತಿಳ್ಕೊಂಡಿ ಶಾಂತ, ಟೊಪಿಗೆ ಹಾಕಿದ್ದೆ ಅಕ್ಕಿ ಅಲ್ಲ ನಾ ಅಕ್ಕಿಗೆ. ಅಲ್ಲ, 400 ರೂಪಾಯಿ ಹೊಳಿ ಕೊಡೋದ್ ಬಿಟ್ಟು 1000 ರೂಪಾಯಿ ಕೊಟ್ಟ ಅಂದ್ರ 500ಕ್ಕೆ 500 ಲಾಭ ಆಗ್ಲಿಲ್ಲ ಶಾಂತ?
ಶಾಂತ, ಯಾಕೆ ಹೊಡ್ಯಾಕತ್ತಿ? ಹೇಳ್ಬಿಟ್ಟು ಹೊಡಿಯ ಶಾಂತ.
ಐ, ನಿನ್ನ ಮಾರಿ ಮನ್ನಾಗಡಗಲಿ, ನಿನ್ನ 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 ಬುದ್ಧಿಯಾಗಿನ ಶಗಣಿ ತುಂಬ್ಕೊಂಡೇನ? ತಲೆಯಾಗಿನ ಶಗಣಿ ತುಂಬ್ಕೊಂಡಿ. ನಿನ್ನ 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 ಕೈಲೇ ಬಡ್ಯಾಕತ್ತಿದ್ ಸಮಾಧಾನ ಆಗಲ್ಲ. ನಿನ್ನ ತಲೆಯಾಗ ಕಲ್ಲು ತಗೊಂಡು ಹೇರಿದ್ರು ನನಗೆ ಇವತ್ತು ಸಮಾಧಾನ ಆಗಂಗಿಲ್ಲ. ಹುಡುಗ್ಯಾರ ನೋಡ್ತಿ, ಮುದುಕಾಗಿದಿ, ಸೊಸಿ ಬಂದಾಳು, ಹುಡುಗ್ಯಾರ ನೋಡ್ಕೊತ ನಿಂದಿರ್ತಿ. ಸಿಲ್ಕ್ ಆಗ್ಯಾಳ ಏನಕ್ಕೆ ಸಿಲ್ಕ್?
ಅಲ್ಲಿ ಶಾಂತ, ನಾನು 500 ರೂಪಾಯಿ ಮಾರ್ಕೆಟ್ ಹೋಗಿ ಲಾಭ ಮಾಡ್ಕೊಂಬಂದೇನು ನಿನಗೆ ಕೊಡ್ಬೇಕಂತೇಳಿ. ನೀ ನೋಡಿದ್ರೆ ನನಗೆ ಈ ನಮ್ನಿ ಬಡಿಯಾಕತ್ತಿಯಲ್ಲ, ಈ ನಮ್ನಿ ಬೈಯಾಕತ್ತಿಯಲ್ಲ. ನಾ ಮಾಡಿದ್ದಾದ್ರೆ ಏನಂತೇಳಿ ಬಿಡಿಸಿ ಹೇಳಟ.
ನೀ ಮಾಡಿದ್ದೇನಂತೆ ಬಿಡಿಸಿ ಹೇಳ್ಬೇಕೆ ನಿನಗ? ನಡಿ ನೀ ಒಳಗ್, ಮಾಡ್ತೇನೆ ನಡಿ ನೀ ಒಳಗ, ಮನ್ಯಾಗ ಒಳಗರ ನಡೀನಿ.
ಹ್ಮ್, ನಾವಲ್ಲಿಪ್ಪ, ಇಲ್ಲೇ ಹೇಳಿ, ಏನ್ ಹೇಳುದಿದ್ರು.
ಹೇಳ್ಬಿಟ್ಟು ಹೊಡಿಬೇಕಾ ನಿನಗ? ಹೇಳ್ಬಿಟ್ಟು. ಆ ಆಕಿಗೆ ನೀನು ಸಿಲ್ಕ್ ಸ್ಮಿತಾ ಅಂದಿ, ಅದಕ್ಕೂ ನನಗೆ ಸಿಟ್ಟು ಬರ್ಲಿಲ್ಲ. ಆಕಿನ ಕಡೆ ನೀನು ಟಮಾಟಿ ತಗೊಂಡಿ, ಅದಕ್ಕೂ ಸಿಟ್ಟು ಬರ್ಲಿಲ್ಲ. ಅದಕ್ಕ ಆಕಿ ನಿನಗ 500 ರೂಪಾಯಿ ತಗೊಂಡ 1000 ರೂಪಾಯಿ ಕೊಟ್ಟಾಳ ತಂದೆಲ್ಲ, ಅದಕ್ಕ ನನಗ್ ಸಿಟ್ಟು ಬಂತ.
ಅಲ್ಲೇ ಶಾಂತ, ಮತ್ತು 1000 ರೂಪಾಯಿ ತಗೊಂಡ್ರ ಏನಾತ? ಅದಕ್ಕೆ ಯಾಕೆ ಸಿಟ್ ಮಾಡ್ಕೊಳಕತ್ತೀಯ? ಅದೇನ್ 500 ರೂಪಾಯಿ ಲಾಭ ಆತ ಅಲ್ಲೇನ?
ಇದಕ್ಕ ನೋಡ್, ನನಗ್ BP ಏರಿ ನನಗ ಹೊಟ್ಟೆಗಿಂದೆಲ್ಲ ಉಕ್ಕಿ ಬರಾಕತೈತಿ. ನನಗ ಬಾಯಿಗೆ ನಿನ್ನ ಹಲ್ಲು ಮುರಿದ್ರು ನನಗೆ ಇವತ್ತು ಸಮಾಧಾನ ಆಗಂಗಿಲ್ಲ.
ಯಾಕ, ಏನಾತದ ಹೇಳ್ಬಿಟ್ಟು ಹೇಳ. ನೀ ಯಾಕ ಮೆಗಾ ಸೀರಿಯಲ್ ಹೇಳ್ದಂಗೆ ಎಳ್ಯಾಕತ್ತೀಯ?
ಅಲ್ಲ, ನಿಮ್ಮ ತಲೆಯಾಗೇನ ಬುದ್ಧಿ ತುಂಬ್ಕೊಂಡಿರೋ ಏನ ಎಮ್ಮಿ ಶಗಣ ತುಂಬ್ಕೊಂಡಿರೋ? ಆ ಬುದ್ಧಿ ಎಲ್ಲಿಟ್ಟಿರಂತೆ ನೈಟ್ ಮುದುಕಾಗಿ? ಅಲ್ಲ, 500 ರೂಪಾಯಿ ನೋಟ್ ಅಷ್ಟೇ ನಡೀತಾವಿಲ್ಲ ಈಗ. 1000 ರೂಪಾಯಿ ನೋಟ್ ಬ್ಯಾನ್ ಮಾಡಿ ಮೋದಿ 4-5 ವರ್ಷ ಆತೀಗ. 4-5 ಯಾಕ, 7-8 ವರ್ಷ ಆಗಿರ್ಬೇಕು ಅನಿಸ್ತೈತೆ ನನಗ. ನಿನಗ್ ಗೊತ್ತಿಲ್ಲ 1000 ರೂಪಾಯಿ ನೋಟ್ ನಡೆಯಂಗಿಲ್ಲ ಈಗ ಅನ್ನೋದು? ಆ 500 ರೂಪಾಯಿ ಕೊಟ್ಟ 1000 ರೂಪಾಯಿ ನೋಟ್ ತಗೊಂಬಂದಿಯಲ್ಲ, ಹೋದ್ ತಗೊಂಬಂದ್ರೆ ಹೋಗ್ಲಿ, ಅತ್ತಾಗಾದ್ರೆ ಟಮಾಟಿನೂ ಅಲ್ಲೇ ಬಿಟ್ಟು ಬಂದಿಯಲ್ಲ ನೀನು. ನೀನು ಏನ್ ಮಾಡ್ಲಿ ಅಂತೇನ? ನಡೀರಿ ನೀವು. ಸಿಲ್ಕ್ ಸ್ಮಿತಾ ಅಲ್ಲ, ಟಮಾಟಿ ಹಂಗಿದಾಳಲ್ಲ ಆಕಿ. ಏ, ಟಮಾಟಿ ಆಕಿನಂಗಿದಾವೇನ? ಕೆಂಪು ಕೆಂಪು ಸಿಲ್ಕ್ ಸ್ಮಿತಾ ಅಂತೇಳಿ ನನ್ನ ಮುಂದೆ ಬಂದು ಹೇಳುವಟ್ಟ ಧೈರ್ಯ ನಿನಗೆ ಯಾರು ಕೊಟ್ರು ಅಂತೇನ? ನಡಿ ನೀ ಒಳಗ್, ಮನ್ಯಾಗ ಒಳಗರ ನಡಿ. ಅಯ್ಯೋ ದೇವ್ರೆ, ಇವತ್ತು ಗೌಡ್ರ ಕತಿ ಅದೋ ಗತಿ.
ಹ್ಞೂ, ನಾವಲ್ಲಪ್ಪ ದೇವ್ರ. ಇವತ್ತ ನಾನು ಬಸವನಪ್ಪನ ಗುಡಿಯಾಗನ ಮಲ್ಕೋತೀನೋ, ಅಲ್ಲೇ ಇರ್ತೀನಿ. ನಾ ಮನಿಗ್ ಬರಾಕ ಅಲ್ಲಿಯಪ್ಪ.